ಎಲ್ರಿಗೂ ವೆರೈಟಿ ಬೇಕು. ಇವಾಗ ಮಕ್ಕಳಿಗಂತೂ ಗಮನಿಸಿದಾಗ ನೀವು ಲಂಚ್ ಬಾಕ್ಸಿಗೆ ಬೇರೆ ಕೊಟ್ಟರೆ, ಪ್ಲಸ್ ಮಿಡ್ ಮಾರ್ನಿಂಗ್ ಈಗ ನಡುವಲ್ಲಿ ಒಂದು ಸ್ನ್ಯಾಕು, ಪ್ಲಸ್ ಬೆಳಗಿನ ತಿಂಡಿ, ಹೀಗೆ ವೆರೈಟಿ ಕೊಟ್ಟಷ್ಟು ಮಕ್ಕಳಿಗೆ ಇಷ್ಟನೇ. ತುಂಬ ಜನ ಮಕ್ಕಳು ವೆರೈಟಿನೇ ಇಷ್ಟಪಡ್ತಾರೆ. ಕೆಲವೊಂದು ಬೆರಳೆಣಿಕೆ ಮಕ್ಕಳುಗಳಿಗೆ ಜಾಸ್ತಿ ವೆರೈಟಿ ಇಷ್ಟಪಡಲ್ಲ, ಅಥವಾ ಒಂಥರ ಫಸ್ಸಿ ಈಟಿಂಗು, ನಂಗೆ ಇದು ಬೇಡ ಅದು ಬೇಡ ಈ ಥರ ಹೆಕ್ಕಿ ತಿನ್ನೋಂಥದ್ದು ಅಭ್ಯಾಸ ಕೆಲವು ಇರೋಂಥದ್ದು. ಬಟ್ ಸಾಮಾನ್ಯವಾಗಿ ಹೆಂಗೆ ಅಂತಂದರೆ ಯಾರಿಗೆ ತಾನೇ ವೆರೈಟಿ ಇಷ್ಟ ಇರಲ್ಲ ಹೇಳಿ? ದೊಡ್ಡವ್ರು ನಮಗೂ ಯಾರು ಮಾಡಿಕೊಡೋರಿದ್ರೆ ನಮಗೂ ಯಾವತ್ತೂ ಇಷ್ಟನೇ. ಆದರೆ ಏನಾಗುತ್ತೆ, ಎಲ್ರಿಗೂ ಅದು ಸಾಧ್ಯ ಇಲ್ಲ. ಈಗ ಬೆಳಗಿನ ತಿಂಡಿ ಒಂಥರ ಮಾಡಿಕೊಡು, ಇವಾಗ ಸ್ಕೂಲಿಗೆ ಕಳಿಸೋ ಮಕ್ಕಳು ಅಂತಾದಾಗ ನಾವು ಇದು ಮಿಡ್ ಮಾರ್ನಿಂಗ್ ಒಂದು ಹನ್ನೊಂದು ಗಂಟೆ ಹತ್ತುವರೆ ಹಾಗೆಲ್ಲ ಅವ್ರಿಗೆ ಒಂದು ಬ್ರೇಕ್ ಇರುತ್ತೆ, ಪ್ಲಸ್ ಮಧ್ಯಾಹ್ನದ ಊಟ, ಇದೆಲ್ಲ ನಾವು ಟಿಫಿನಲ್ಲಿ ಕಳಿಸ್ಬೇಕಾಗಿರೋಂಥದ್ದು. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ತಾಯಂದ್ರಿಗೆ ಒಂದು ಪ್ರೆಷರ್ ಇರುತ್ತೆ, ಅಯ್ಯೋ ಏನು ಕಳಿಸೋದು ಏನು ಕಳಿಸೋದು ಅಂತ. ಹೆಚ್ಚಾಗಿ ಏನು ಅಂತಂದರೆ ಮಕ್ಳುಗಳು ಡಿಮಾಂಡ್ ಮಾಡ್ತವೆ, ಬೇಸ್ಡ್ ಆನ್ ಲೈಕ್ ಅವ್ರ ಕ್ಲಾಸಲ್ಲಿ ಏನು ತೊಗೊಂಬರ್ತಾರೆ, ನನ್ನ ಫ್ರೆಂಡ್ ಅದು ತೊಗೊಂಬರ್ತಾರೆ ಅದನ್ನು ಮಾಡಿಕೊಡು ಅಥವಾ ಇದನ್ನು ತ ಮಾಡಿಕೊಡು, ಹೀಗೆ ಮಾಡಿಕೊಡು ಅಂತ ಹೇಳೋ ಪಟ್ಟಿಗಳು ಇರುತ್ತೆ. ಜೊತೆಗೆ ಈಗ ಸ್ಮಾಲ್ ಬ್ರೇಕ್, ಶಾರ್ಟ್ ಬ್ರೇಕಿಗೆ ಏನಿರುತ್ತೆ ಅವುಗಳನ್ನು ಹಾಗೇನೆ ತೋ ಕೆಲವೊಂದು ಸ್ಕೂಲ್ಗಳಲ್ಲಂತೂ ಸ್ಟ್ರಿಕ್ಟಾಗಿ ರೂಲ್ಸ್ ಇರುತ್ತೆ, ಜಂಕ್ ಫುಡ್ ತರಂಗಿಲ್ಲ ಅಂತ. ಇನ್ನು ಕೆಲವೊಂದು ಸ್ಕೂಲ್ಗಳಲ್ಲಿ ರೂಲ್ಸ್ ಇಲ್ಲದೆ ಇದ್ದಾಗ ತುಂಬ ಜಾಸ್ತಿ ಜಂಕ್ ಫುಡ್ಗಳನ್ನು ತಗೊಂಬರೋದನ್ನು ನಾವು ನೋಡ್ತಾ ಇರ್ತೀವಿ. ಸೊ ಇಂಥ I mean ತಾಯಂದ್ರಿಗೆಲ್ಲ ತುಂಬ ಒಂಥರ ಕನ್ಫ್ಯೂಷನ್, ಮಕ್ಕಳಿಗೆ ಏನು ಕೊಡಬೇಕು ಅಥವಾ ಯಾವುದು ಸರಿ, ಇದ್ರ ಬಗ್ಗೆ ನಾವು ಇವತ್ತು ಮಾತಾಡ್ಲಿಕ್ಕಿದ್ದೀವಿ. ಯಾಕೆಂತಂದರೆ ಇದೆಲ್ಲನೂ ನಮ್ಮ ಬ್ರೇಕ್ಫಾಸ್ಟ್ ಮೇಲೆ, ನಮ್ಮ ಉಪಹಾರದ ಮೇಲೆ ಡಿಸೈಡ್ ಆಗಿರೋಂಥದ್ದು. ತುಂಬ ಜನ ವರ್ಕಿಂಗ್ ಇರ್ತಾರೆ, ತುಂಬ ವೆರೈಟಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ಮಕ್ಕಳಿಗೆ ನಾವು ಕಡಿಮೆ ಅಡಿಗೆ ಮಾಡಿ ಜಾಸ್ತಿ ಹೇಗೆ ಮಕ್ಕಳಿಗೆ ಪೌಷ್ಟಿಕಾಂಶಗಳನ್ನು ಕೊಡೋಕ್ಕೆ ಸಾಧ್ಯ ಇದೆ, ಅದ್ರ ಬಗ್ಗೆ ಇವತ್ತು ನಾವು ಮಾತಾಡ್ಲಿಕ್ಕಿದ್ದೇವೆ. ಇವಾಗ ಬೆಳಿಗ್ಗೆ ತುಂಬ ಜನರ ಮನೇಲಿ ಹೆಂಗೆ ಅಂತಂದರೆ ಬೆಳಗಿನ ತಿಂಡಿ ಮಾಡಿದರೆ ಅದೇ ತಿಂಡಿನ ಲಂಚ್ ಬಾಕ್ಸಿಗೆ ತೊಗೊಂಡೋಗೋಂಥ ಅಭ್ಯಾಸ ಇರೋಂಥದ್ದು. ಇದು ಸರಿನಾ ಅಂತ ಕೇಳ್ತಾರೆ ತುಂಬ ಜನ ಹೇ ಕೇಳ್ತಾರೆ ನನ್ನ ಹತ್ರ, ಬೆಳಿಗ್ಗೆ ತಿಂದಿದ್ದನ್ನು ಮಧ್ಯಾಹ್ನ ತಿನ್ಬೋದಾ ಅಥವಾ ಮಧ್ಯಾಹ್ನ ಮಾಡಿರೋದನ್ನು ರಾತ್ರಿನೂ ತಿನ್ಬೋದಾ ಅಂತ. ಖಂಡಿತವಾಗ್ಲೂ ತಿನ್ಬೋದು, ಇದರಿಂದ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗಲ್ಲ. ಆದರೆ ನೀವು ಏನು ತಿಂತಿದ್ದೀರಾ ಅದು ಕ್ವಾಲಿಟಿ ಚೆನ್ನಾಗಿರಬೇಕು, ಕೇವಲ ಕ್ವಾಂಟಿಟಿ ಮಾತ್ರ ಅಲ್ಲ, ಕ್ವಾಲಿಟಿನೂ ಚೆನ್ನಾಗಿದ್ದಾಗ ರಿಪೀಟ್ ಮಾಡೋದು ಖಂಡಿತವಾಗ್ಲೂ ಓಕೆನೆ. ಈಗ ಬೆಳಿಗ್ಗೆ ಫಾರ್ ಎಕ್ಸಾಂಪಲ್ ಈಗ ಬಿಸಿಬೇಳೆ ಬಾತ್ ಮಾಡಿದ್ರೆ ಅದನ್ನು ಮಧ್ಯಾಹ್ನನೂ ತಿನ್ಬೋದು, ಬೆಳಿಗ್ಗೆ ಪೊಂಗಲ್ ಮಾಡಿದ್ರೆ ಅದನ್ನೇ ಟಿಫಿನಿಗೆ ತೊಗೊಂಡು ಹೋಗೋಕೆ ಖಂಡಿತ ಓಕೆನೆ. ಬಟ್ ಏನು ಅಂತಂದರೆ ಆ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್. ಕೆಲವೊಂದ್ಸಲ ಏನಾಗುತ್ತೆ ಅಂತಂದರೆ ಬೆಳಿಗ್ಗೆ ನಾವು ಚಿತ್ರಾನ್ನ ಮಾತ್ರ, ಒಂದು ಉದಾಹರಣೆ ಚಿತ್ರಾನ್ನ ಮಾಡೋಂಥದ್ದು. ಈಗ ಚಿತ್ರಾನ್ನ ಬರೀ ಚಿತ್ರಾನ್ನ ಅಂತ ತೊಗೊಂಡಾಗ ಏನಾಗುತ್ತೆ, ಬರೀ ಕಾರ್ಬೋಹೈಡ್ರೇಟ್ಸ್ ಆಗುತ್ತೆ ಅದರಲ್ಲಿ, ಅದರಲ್ಲಿ ಪ್ರೋಟೀನ್ಸ್ ಇಲ್ಲ. ನೀವು ಶೇಂಗಾ ಹಾಕ್ಬೋದು ಒಗ್ಗರಣೆಗೆ, ಆದರೆ ಅದನ್ನು ಜಾಸ್ತಿ ಹಾಕಿರಲ್ಲ. ಬೆಳೋ ಬೆಳೆಯುವ ಮಕ್ಕಳಿಗೆ ಇದು ಜಾಸ್ತಿ ಬೇಕಾಗಿರುತ್ತೆ. ಸೊ ಅಷ್ಟೊಂದು ಪ್ರೋಟೀನ್ಸ್ ಅದರಲ್ಲಿ ಸಿಗಲ್ಲ, ಜೊತೆಗೆ ತರಕಾರಿಗಳು ಇರಲ್ಲ. ಹೀಗೆ ಬರೀ ನೀವು ಚಿತ್ರಾನ್ನ ಕೊಟ್ಟು ಕಳಿಸಿದಾಗ ಏನಾಗುತ್ತೆ, ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗಂಥದ್ದು, ಅಥವಾ ಮಗುವಿನ ಬೆಳವಣಿಗೆಗೆ ಬೇಕಾಗುವಂತಹ ನ್ಯೂಟ್ರಿಯೆಂಟ್ಸ್ಗಳು ದೇಹಕ್ಕೆ ಸಿಗದೆ ಹೋಗ್ಬೋದು. ನೀವು ಯಾವುದೋ ಒಂದು ದಿನ ಪರವಾಗಿಲ್ಲ, ಆದರೆ ಈ ಥರ ಪ್ರತಿನಿತ್ಯ ಪ್ರತಿನಿತ್ಯ ಒಂದಲ್ಲ ಒಂದು ನ್ಯೂಟ್ರಿಯೆಂಟ್ಸ್ಗಳು ಕಮ್ಮಿ ಆದಾಗ ಮಕ್ಕಳ ಬೆಳವಣಿಗೆ ಕುಂಠಿತ ಆಗತ್ತೆ. ಇವಾಗ ನಾವು ನಾವು ಹೇಳ್ತೀವಿ, ಈಗ ನೀವು ಫಾರ್ ಎಕ್ಸಾಂಪಲ್ ಚಿತ್ರಾನ್ನನೇ ಕೊಡಬೇಕು ಅಂತಾದಾಗ ಚಿತ್ರಾನ್ನ ಜೊತೆಲಿ ಒಂದು ನಾಲ್ಕೈದು ಸೌತೆಕಾಯಿ ಪೀಸ್ಗಳನ್ನು ಕೊಡಿ, ಸೊ ತರಕಾರಿ ತಿಂದಂಗೆ ಆಯಿತು ಮಗು. ಅಥವಾ ಒಂದು ಮೊಳಕೆ ಕಾಳಿಂದು ಸ್ಯಾಲಡ್ ಮಾಡಿ, ಆವಾಗ ಸ್ಯಾಲಡಿಗೆನೆ ನೀವು ಮೊಳಕೆ ಕಾಳು ಇರುತ್ತೆ, ಪ್ರೋಟೀನ್ ಸಿಗತ್ತೆ, ಇದ್ರ ಜೊತೆಲೇ ತರಕಾರಿನ ಹಾಕಿದ್ರೆ ಕೊತ್ತಂಬರಿ ಸಾರಿ ಇದು ಸೌತೆಕಾಯಿ, ಟೊಮ್ಯಾಟೊ, ಈರುಳ್ಳಿ ಎಲ್ಲ ಹೆಚ್ಚಿ ಒಂದು ಸ್ಯಾಲಡ್ ಥರ ಮಾಡಿಕೊಟ್ರೆ ಆವಾಗ ಮಗುವಿಗೆ ಬೇಕಾಗಿರೋಂತಹ ಎಲ್ಲ ಪೌಷ್ಟಿಕಾಂಶಗಳು ಅದರಲ್ಲಿ ಸಿಗತ್ತೆ. ಸೊ ಒಂದು ಬ್ಯಾಲೆನ್ಸ್ಡ್ ಮೀಲನ್ನು ನೀವು ಪ್ಲ್ಯಾನ್ ಮಾಡಿದ್ರೆ, ಈಗ ಈಗ ನೀವು ಬ್ರೇಕ್ಫಾಸ್ಟನ್ನೇ ನೀವು ಮಗುವಿಗೆ ಲಂಚಾಗಿ ಕಳಿಸ್ತೀರಾ ಅಥವಾ ಮಿಡ್ ಮಾರ್ನಿಂಗಿಗೆ ಕಳಿಸ್ತೀರಾ ಅಂತ, ಶಾರ್ಟ್ ಬ್ರೇಕಿಗೆ ಕಳಿಸ್ತೀರಾ ಅಂತ ಆದಾಗ ಅದು ಬ್ಯಾಲೆನ್ಸ್ಡ್ ಆಗಿರಬೇಕು. ಜಾಸ್ತಿ ನ್ಯೂಟ್ರಿಷಿಯಸ್ ಆಗಿದ್ದಾಗ ನಿಮ್ಮ ಬೆಳಗಿನ ಬ್ರೇಕ್ಫಾಸ್ಟನ್ನೇ ನೀವು ಖಂಡಿತವಾಗ್ಲೂ ಕಳಿಸ್ಬಹುದು. ಇವಾಗ ಚಪಾತಿ ಮಾಡೋದು ಅಂತಾದಾಗ ಚಪಾತಿ ಪಲ್ಯ ಯೂಶ್ವಲಿ ಒಂದು ಕಾಂಬಿನೇಷನ್ ನಾವು ಯೋಚನೆ ಮಾಡೋಂಥದ್ದು. ಬೆಳಗಿನ ತಿಂಡಿ ಅಂತಾದಾಗ ಚಪಾತಿ ಮಾಡ್ತೀವಿ, ಅಥವಾ ಒಂದು ಬೆಂಡೆಕಾಯಿ ಗೊಜ್ಜು ಅಥವಾ ಬದನೆಕಾಯಿ ಗೊಜ್ಜು ಅಥವಾ ಇದು ಪಲ್ಯಗಳು ಮಾಡೋಂಥದ್ದು ಸಾಮಾನ್ಯವಾಗಿರೋಂಥದ್ದು. ಆದರೆ ಇಲ್ಲಿ ಏನಾಯಿತು ಅಂತಂದಾಗ ಗಮನಿಸಿ, ಅಲ್ಲಿ ಪ್ರೋಟೀನ್ಸ್ ಇಲ್ಲ. ಈಗ ತರಕಾರಿ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಆದರೆ ಪ್ರೋಟೀನ್ಸ್ ಇಲ್ಲ. ಅದಕ್ಕೆ ನಾವು ಹೇಳ್ತೀವಿ ಜೊತೆಗೆ ಒಂದು ಕಾಳನ್ನು ಸೇರಿಸಿ. ಇವಾಗ ಕಾಳು ಮತ್ತು ಇದು ತರಕಾರಿ ಮಿಕ್ಸ್ ಮಾಡಿ ಒಂದು ಪದಾರ್ಥ ಮಾಡಿ. ಇವಾಗ ಮೆಂತ್ಯ ಸೊಪ್ಪು ಹಾಕಿ ದಾಲ್ ಮಾಡೋಂಥದ್ದು, ಅಥವಾ ಹುರುಳಿಕಾಳು ಮತ್ತು ಇದು ಸೊಪ್ಪು ಹಾಕಿ ಒಂದು ಪಲ್ಯ ಥರ ಮಾಡೋದು, ಉಸ್ಲಿ ಥರ ಮಾಡೋದು. ಆವಾಗ ಏನಾಗುತ್ತೆ, ನಿಮಗೆ ಎಲ್ಲನೂ ಸಿಕ್ಬಿಡುತ್ತೆ. ಆವಾಗ ನೀವು ರಿಪೀಟ್ ಮಾಡಿದಾಗ್ಲೂ ಏನೂ ಸಮಸ್ಯೆ ಇಲ್ಲ. ಇಲ್ದಿದ್ರೆ ಏನಾಗುತ್ತೆ, ಇವಾಗ ಬರೀ ನೀವು ಚಪಾತಿ ಪಲ್ಯ ಮಧ್ಯಾಹ್ನ ಕೊಟ್ರಿ, ಬೆಳಗಿನ ಕೊಟ್ರಿ, ಮಧ್ಯಾಹ್ನಕ್ಕೆ ಕೇವಲ ಮೊಸರನ್ನ ಕೊಟ್ರಿ ಅಂತಾದಾಗ ಒಂದು ಬ್ಯಾಲೆನ್ಸ್ ಇರಲ್ಲ. ಈಗ ನಾನು ಒಂದು ಬ್ಯಾಲೆನ್ಸ್ಡ್ ಮೀಲ್ ಅಂತಂದರೆ ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಪ್ರೋಟೀನ್ಸ್ ಇರಬೇಕು, ವೆಜಿಟೇಬಲ್ಸ್ ಇರಬೇಕು. ಇದು ಇಲ್ದಿದ್ದಾಗ, ಅಸತಮ್ I mean balanced ಆಗಿ ಇಲ್ದಿದ್ದಾಗ, ಸಮತೋಲನೆ ಇಲ್ದಿದ್ದಾಗ ಮಕ್ಕಳ ಬೆಳವಣಿಗೆಗೆ ಪ್ರಾಬ್ಲಮ್ ಆಗೋಂಥದ್ದು. ಅಂದರೆ ಏಕ್ದಮ್ ಏನೋ ಆಗತ್ತೆ ಅಂತಲ್ಲ, but over all body requirements ಏನಿದೆ ಅವುಗಳಿಗೆ ಸಿಗಲ್ಲ. ಅದಕ್ಕೇ ತುಂಬ ಈಸಿಯಾಗಿ ಮಾಡೋಕ್ಕೋಸ್ಕರ ರಿಪೀಟ್ ಮಾಡ್ತೀರಾ ಅಂತ ಆದಾಗ, ಇಲ್ಲ ನನಗೆ ತುಂಬ ಅಡುಗೆಗಳು ಮಾಡೋಕ್ಕಾಗಲ್ಲ, ವೆರೈಟೀಸ್ನು ಮಾಡೋಕ್ಕಾಗಲ್ಲ ಅಂತಾದಾಗ ಒಂದು ಒಂದು ಅಥವಾ ಎರಡು ಪದಾರ್ಥ ಮಾತ್ರ ನನ್ನ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಅಂತಾದಾಗ ಆ ಒಂದು ಮೀಲನ್ನೇ ನಾವು ಚೆನ್ನಾಗಿ ಮಾಡಿ ಅಂತ ನಾವು ಹೇಳೋದು. ಇವಾಗ ಉದಾಹರಣೆ ಬಿಸಿಬೇಳೆ ಬಾತ್ ಕಂಪ್ಲೀಟ್ ಮೀಲ್ ಅದು, ಅದರಲ್ಲಿ ಬೇಳೆನೂ ಇದೆ, ತರಕಾರಿನೂ ಇದೆ, ಅಕ್ಕಿನೂ ಇದೆ. ಹೀಗೆ ಈಗ ಪೊಂಗಲ್ ಅಂತ ತಗೊಂಡಾಗ ಅದರಲ್ಲಿ ಬೇಳೆ ಇದೆ, ಅಕ್ಕಿ ಇದೆ, ಇನ್ನೊಂದು ತರಕಾರಿ. ತರಕಾರಿಗೆ ಇನ್ನೇನು ತರಕಾರಿನ ಪಲ್ಯ ಮಾಡಬೇಕು ಆ ಥರ ಏನೂ ಇಲ್ಲ, ಕೇವಲ ಕ್ಯಾರೆಟ್ ಸ್ಲೈಸ್ಗಳನ್ನು ಕೊಡಿ ಅಥವಾ ಸೌತೆಕಾಯಿನ ಹೆಚ್ಚಿಬಿಟ್ಟು ಹಾಗೆ ಸ್ಲೈಸ್ ಥರ ಕೊಡಿ ತಿನ್ನೋಕ್ಕೆ. ಹೀಗೆ ಕೊಟ್ಟಾಗ ಮಕ್ಳಿಗೂ ಒಂದು ಅಭ್ಯಾಸ ಆಗುತ್ತೆ, ಒಂದು ಬ್ಯಾಲೆನ್ಸ್ಡ್ ಮೀಲನ್ನು ಸ್ವೀಕರಿಸೋದು, ಪ್ಲಸ್ ಅಡುಗೆ ಮಾಡೋಕ್ಕೂ ತುಂಬ ಸುಲಭ ಆಗುತ್ತೆ. ಇನ್ನು ಕೆಲವೊಂದ್ಸಲ ಏನು ಅಂತಂದರೆ ಒಂದು ಕಾಳಿನ ಪಲ್ಯ ಮಾಡ್ಬೋದು, ಜೊತೆಗೆ ತರಕಾರಿ ಕೊಡೋಕ್ಕೋಸ್ಕರ ನೀವು ಪ್ಯೂರಿ ಮಾಡಿ, ಈಗ ಬೀಟ್ರೂಟ್ ಇರ್ಬೋದು, ಪಾಲಕ್ ಇರ್ಬೋದು, ಅವುಗಳನ್ನೆಲ್ಲ ಪ್ಯೂರಿ ಮಾಡಿ ಚಪಾತಿ ಹಿಟ್ಟಿಗೆ ಸೇರಿಸ್ಬಿಟ್ಟು ಕೊಟ್ರು ಆ ಥರನೂ ನೀವು ಫೈಬರ್ಸ್ಗಳನ್ನು ಇನ್ಕಾಪ್ರೇಟ್ ಮಾಡ್ಬೋದು. ಹೀಗೆ ಮೀಲ್ಸನ್ನು ಮೋರ್ ಇಂಟ್ರೆಸ್ಟಿಂಗ್ ಮಾಡಿದಾಗಲೂ ಮಕ್ಕಳಿಗೂ ಇಂಟ್ರೆಸ್ಟ್, ಓ ಏನೋ ಒಂದು ಹೊಸತನ ಇದೆ ಅಂತ. ಇನ್ನು ಕೆಲವೊಂದು ಕೆಲವರಿಗೆ ಒಂದು ಪಲ್ಯ ಜೊತೆಲಿ ತಿನ್ನೋಕೆ ಇಷ್ಟ, ಪ್ರೋಟೀನ್ ಕಾಳುಗಳು ಇಷ್ಟ ಇಲ್ಲ ಅಂತಾದಾಗ ನಾವು ಹೇಳ್ತೀವಿ ಸತ್ತು ಪುಡಿ ಅಂತ ಬರುತ್ತೆ. ಅಂದರೆ ಬೇಸಿಕಲಿ ನಮ್ಮ ಕಡಲೆ ಪಪ್ಪು ಪೌಡರ್ ಥರ ಅದನ್ನು ಚಪಾತಿ ಹಿಟ್ಟಲ್ಲೇ ಕಲಿಸ್ಕೊಂಬಿಡೋದು, ಅದರಲ್ಲೇ ಹಿಟ್ಟನ್ನು ಹಾಕಿ ನಾದಿ ಮಾಡಿದಾಗ ಮಕ್ಳಿಗೆ ಅದರಲ್ಲಿ ಇದೆ ಅಂತಲೇ ಗೊತ್ತಾಗಲ್ಲ. ಸೊ ಆ ಮುಖಾಂತರ ಅವರಿಗೆ ಪ್ರೋಟೀನ್ಸ್ಗಳು ಹೋಗೋ ಥರ ಮಾಡೋಂಥದ್ದು. ಹೀಗೆ ಒಂದು ಬ್ಯಾಲೆನ್ಸ್ಡ್ ಮೀಲ್ ಆಗಿದ್ದರೆ ಬ್ರೇಕ್ಫಾಸ್ಟ್ ಈಗ ಒಂದು ಚೆನ್ನಾಗಿರೋದು, ಈಗ ಉಪ್ಪಿಟ್ಟು ಮಾಡಿದಾಗ ಅದಕ್ಕೇನೆ ತರಕಾರಿಗಳನ್ನು ಹಾಕೋದು, ಅದಕ್ಕೆ ಕಾಳುಗಳನ್ನು ಹಾಕೋಂಥದ್ದು. ಇವಾಗ ಅವರೆಕಾಳು ತೊಗರಿ ಕಾಳನ್ನೆಲ್ಲ ಹಾಕಿ ನೀವು ಉಪ್ಪಿಟ್ಟು ಮಾಡಿದಾಗ ಅದೇ ಉಪ್ಪಿಟ್ಟನ್ನು ಮಧ್ಯಾಹ್ನ ತಿಂದರೆ ಖಂಡಿತವಾಗ್ಲೂ ನ್ಯೂಟ್ರಿಷನ್ ಏನು ಬೇಕು ದೇಹಕ್ಕೆ, ಮಗುವಿಗೆ ಅದೆಲ್ಲ ಸಿಗತ್ತೆ. ಸೊ ಬ್ಯಾಲೆನ್ಸ್ಡ್ ಮೀಲ್ ಇದ್ದಾಗ ಅದನ್ನು ಖಂಡಿತವಾಗ್ಲೂ ರಿಪೀಟ್ ಮಾಡ ಮಾಡಬಹುದು. ಇವಾಗ ಮಧ್ಯಾಹ್ನಕ್ಕೂ ಇರ್ಬೋದು ಅಥವಾ ಸಂಜೆ ರಾತ್ರಿ ಯಾವುದೇ ಆಹಾರನ ಎಷ್ಟು ಸಲ ಆದರೂ ರಿಪೀಟ್ ಮಾಡ್ಬೋದು, ಆದರೆ ಯಾವತ್ತದು ಬ್ಯಾಲೆನ್ಸ್ಡ್ ಆಗಿರಬೇಕು. ಸೊ ಕ್ವಾಲಿಟಿ ಚೆನ್ನಾಗಿದ್ದರೆ ಅದನ್ನು ಖಂಡಿತವಾಗ್ಲೂ ಕ್ವಾಂಟಿಟಿನೂ I mean ತಿನ್ಬೋದು, ಪ್ಲಸ್ ರಿಪಿಟೇಷನನ್ನು ಖಂಡಿತವಾಗ್ಲೂ ಮಾಡಿ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.